What's up, this is Yashas here. ಇದು ನನ್ನ ಮೊದಲನೇ ವಿಡಿಯೋ ಹೊಸ ಚಾನೆಲ್ನಲ್ಲಿ. ಈ ಚಾನೆಲ್ ಬರೀ ಗೇಮಿಂಗ್ಗೆ, ಅದರಲ್ಲೂ ಬರೀ FREE FIRE ಗೇಮಿಂಗ್ಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಫ್ರೆಂಡ್ಸ್ ಸಜೆಷನ್ ಪ್ರಕಾರ FREE FIRE ಜೊತೆ ಬೇರೆ ಗೇಮ್ಸ್ನೂ ಆಡೋಣ ಅಂದ್ಕೊಂಡಿದ್ದೀನಿ. ಸೊ ಏನು ಸಮಾಚಾರ? Welcome to my first video guys. What's up, this is Yashas here. ಇದು ನನ್ನ ಮೊದಲನೇ ವಿಡಿಯೋ ಹೊಸ ಚಾನೆಲ್ನಲ್ಲಿ. ಈ ಚಾನೆಲ್ ಬರೀ ಗೇಮಿಂಗ್ಗೆ, ಅದರಲ್ಲೂ ಬರೀ FREE FIRE ಗೇಮಿಂಗ್ಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಫ್ರೆಂಡ್ಸ್ ಸಜೆಷನ್ ಪ್ರಕಾರ FREE FIRE ಜೊತೆ ಬೇರೆ ಗೇಮ್ಸ್ನೂ ಆಡೋಣ ಅಂದ್ಕೊಂಡಿದ್ದೀನಿ. ಸೊ ಏನು ಸಮಾಚಾರ? Welcome to my first video guys.